Gokak ತಾಲೂಕಿನ ಕೊನ್ನೂರು ಪುರಸಭೆ ವತಿಯಿಂದ 3 ದಿನ ನಡೆಯುವ ಮರಡಿಮಠ ಜಾತ್ರೆಯ ನಿಮಿತ್ತ Swachh Bharat Mission ಜನಜಾಗೃತಿ ಅಭಿಯಾನಕ್ಕೆ ನಾಗರಿಕರಿಂದ ರಿಬ್ಬನ್ ಕಟ್ ಮಾಡಿಸುವ ಮೂಲಕ ಚಾಲನೆ ನೀಡಿದರು. ಜಾತ್ರೆಗೆ ಆಗಮಿಸುತ್ತಿದ್ದ ಸಾರ್ವಜನಿಕರಿಗೆ ಮತ್ತು ಬಸ್ಸಿನಲ್ಲಿದ್ದ ಪ್ರಯಾಣಿಕರಿಗೆ ಜನಜಾಗೃತಿ ಮೂಡಿಸುವ ಕರಪತ್ರ ಹಂಚಿ ಹಸಿ ಕಸ, ಒಣ ಕಸದ ಬಗ್ಗೆ ಅರಿವು ಮೂಡಿಸಿದ್ರು. ನಂತರ ಅಲ್ಲಿದ್ದ ಜನರೆಲ್ಲ ಸೇರಿ ಸ್ವಚ್ಛತಾ ಅಭಿಯಾನಕ್ಕೆ ಸಹಿ ಹಾಕಿ ಸೆಲ್ಫಿಯಲ್ಲಿ ಫೋಟೋ ತೆಗೆದುಕೊಳ್ಳುವ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇನ್ನು ಅಭಿಯಾನ ಉದ್ದೇಶಿಸಿ ಕೊನ್ನೂರು ಪುರಸಭೆ ಮುಖ್ಯಾಧಿಕಾರಿ ಶಿವಾನಂದ್ ಹಿರೇಮಠ್ ಮಾತನಾಡಿದ್ರು. ಕಸ ಅಂದ್ರೆ ವೇಸ್ಟ್ ಅಲ್ಲ, ಅದರಿಂದ ಪೌರ ಕಾರ್ಮಿಕರು ತ್ಯಾಜ್ಯ ಬೇರ್ಪಡಿಸಿ ಸಾವಯವ ಎರೆಹುಳು ಗೊಬ್ಬರ ತಯಾರಿಸಿ ರೈತರ ಜೊತೆ ಸಾರ್ವಜನಿಕರಿಗೂ ಉಪಯೋಗವಾಗುವಂತೆ ಶ್ರಮಿಸ್ತಾರೆ. ಸಾರ್ವಜನಿಕರು ಕೂಡ ಪೌರ ಕಾರ್ಮಿಕರಿಗೆ ಸಹಕಾರ ನೀಡಿದ್ರೆ ಎಲ್ಲರೂ ಆರೋಗ್ಯದಿಂದಿರಬಹುದು ಎಂದು ಹೇಳಿದರು.
ಕೇವಲ ಕಸ ಅಂದರೆ ಅದು ವೇಸ್ಟ್ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಆದರೆ ಕಸದಿಂದ ನಾವು ರಸವನ್ನು ಮಾಡಬೇಕಾದ್ರೆ ಆ ಒಂದು ಹಸಿ ಕಸವನ್ನು ಸಾರ್ವಜನಿಕರು ಸಮರ್ಪಕವಾಗಿ ಪುರಸಭೆಯೊಂದಿಗೆ ಕೈ ಜೋಡಿಸಿ ಅವರು ನೀಡಿದ್ದೇ ಆದಲ್ಲಿ ಅದನ್ನು ನಾವು ಗೊಬ್ಬರದ ರೂಪದಲ್ಲಿ ಝೀರೋ ವೇಸ್ಟ್ ಅಂದರೆ ಯಾವುದೇ ತರಹದ ಕಸವನ್ನು ನಾವು ವೇಸ್ಟ್ ಮಾಡದೆ ಹಸಿ ಕಸ, ಒಣ ಕಸ ಮತ್ತು ಈ ತ್ಯಾಜ್ಯ ಅಂತೇಳಿ ಏನು ಬರ್ತದೆ ಎಲ್ಲ ತ್ಯಾಜ್ಯವನ್ನು ಸಹ ಸಪ್ರೇಟಾಗಿ ಮಾಡಿ ಅದನ್ನು ನಾವು RDFಗೆ ಅಂದರೆ ಹಸಿ ಕಸವನ್ನು ಹೊರತುಪಡಿಸಿ ಗೊಬ್ಬರ ಆಗುವಂಥ ಕಸವನ್ನು ಬೇರ್ಪಡಿಸಿ ನಾವು ಕಾಂಪೋಸ್ಟ್ ಯಾರ್ಡದಲ್ಲಿ ಅಂದರೆ ನಮ್ಮ SWM ಸೈಟ್ನಲ್ಲಿಯೂ ಸಹ ಅದನ್ನು ವಿಂಗಡಣೆ ಮಾಡಿ ಪ್ಲಾಸ್ಟಿಕ್ ಮತ್ತು ಇತರೆ ಕಸಗಳನ್ನು ನಾವು ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಅದನ್ನು ಕಳಿಸುತ್ತಾ ಈ ಒಂದು ಕಸಮುಕ್ತ ನಗರವನ್ನಾಗಿ ನಾವು ಮಾಡಬೇಕಾಗಿದೆ. ಈ ಒಂದು ಕಸಮುಕ್ತ ನಗರವನ್ನು ಮಾಡಬೇಕಾದ್ರೆ ಮೊದಲು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತಾವು ನೋಡಿ.
ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕರಾದ ಬಾಳೇಶ್ ಕುಮ್ರೇಶಿ, ಮಹಲಿಂಗ್ ನಾಯಕ್ ಸೇರಿದಂತೆ ಇನ್ನುಳಿದ ಸಿಬ್ಬಂದಿಗಳು, ಸಾರ್ವಜನಿಕರು ಈ ಅಭಿಯಾನದಲ್ಲಿ ಭಾಗಿಯಾಗಿದ್ದರು. Manohar Myageri, KMM news, Gokak.